ಕಜ್ಜಾಯ ಮಾಡೋದು ಕಷ್ಟ ಅಲ್ವೇ ಅಲ್ಲ, ತುಂಬಾನೇ ಸುಲಭ. ಅಕ್ಕಿ, ಬೆಲ್ಲ, ಏಲಕ್ಕಿ, ಒಣಶುಂಠಿ, ಎಳ್ಳು ಇದ್ರೆ ಸಾಕು. ಜೊತೆಗೆ ಸ್ವಲ್ಪ ಶ್ರದ್ಧೆಯಿಂದ ನಾನು ಹೇಳುವ ವಿಧಾನ ಅನುಸರಿಸಿ ಮಾಡಿದ್ರೆ ಬಿಸಿ ಬಿಸಿ ಕಜ್ಜಾಯ ನಿಮ್ಮ ಮುಂದೆ ಇರುತ್ತೆ. ಅಂಗಡಿ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿಯನ್ನ 3 ದಿನಗಳ ಕಾಲ ನೆನೆಸಬೇಕು. ಪ್ರತಿದಿನ ನೀರನ್ನ ಚೇಂಜ್ ಮಾಡಿ, ಇಲ್ಲವಾದ್ರೆ ಅಕ್ಕಿ ವಾಸನೆ ಬರೋ ಸಾಧ್ಯತೆ ಇರುತ್ತೆ. 3 ದಿನ ಆದ್ಮೇಲೆ ನೀರನ್ನ ಸೋಸಿ ಕಾಟನ್ ಬಟ್ಟೆ ಮೇಲೆ ಹಾಕಿ ಒಣಗಿಸ್ಬೇಕು. ಬಳಿಕ 2 ಗಂಟೆ ಬಿಟ್ಟು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ. ನಂತರ ಅಕ್ಕಿ ಹಿಟ್ಟನ್ನ ಜಾಲರಿಯಲ್ಲಿ ಹಾಕಿ ಒಂದಾಡಿದ್ರೆ ತುಂಬಾ ನಯವಾದ ಪೌಡರ್ ಸಿಗುತ್ತೆ. ಇಲ್ಲಿಗೆ ಮೊದಲ ಹಂತ ಕಂಪ್ಲೀಟ್ ಆಯ್ತು. ಎರಡನೇ ಹಂತದಲ್ಲಿ ಪಾಕ ತೆಗೆಯುವುದನ್ನ ಹೇಳ್ತೇನೆ. ನಾವು ಎಷ್ಟು ಪ್ರಮಾಣದಲ್ಲಿ ಅಕ್ಕಿಯನ್ನ ತೆಗೆದುಕೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಬೆಲ್ಲ ಬೇಕಾಗುತ್ತೆ. ಅಂದ್ರೆ 1 ಕೆಜಿ ಅಕ್ಕಿ ತಗೊಂಡ್ರೆ 1 ಕೆಜಿ ಬೆಲ್ಲ ಬೇಕು. ಸಕ್ಕರೆಯನ್ನು ಬಳಸಬಹುದು, ಆದ್ರೆ ಬೆಲ್ಲದಷ್ಟು ಟೇಸ್ಟ್ ಆಗ್ಲಿ ಹದವಾಗ್ಲಿ ಬರೋಲ್ಲ. ಹೀಗಾಗಿ ಬೆಲ್ಲವೇ ಬೆಸ್ಟ್. ಇನ್ನು ಬೆಲ್ಲವನ್ನ ಚೆನ್ನಾಗಿ ಪುಡಿ ಮಾಡಿಕೊಳ್ಳಿ ಅಥವಾ ಪುಡಿ ಮಾಡಿದ ಬೆಲ್ಲವನ್ನಾದ್ರೂ ಬಳಸಿ. ಒಂದು ಪಾತ್ರೆಗೆ ಚಿಕ್ಕ ಲೋಟದಷ್ಟು ನೀರು ಮತ್ತು ಪುಡಿ ಬೆಲ್ಲ ಹಾಕಿ ಕುದಿಯೋಕೆ ಇಡಿ. ಸಣ್ಣ ಉರಿ ಇದ್ರೆ ಸೂಕ್ತ, ತಳ ಹೊತ್ತಲ್ಲ. ಇನ್ನು ಕಜ್ಜಾಯ ಘಮಗುಡಬೇಕು ಅಂದ್ರೆ 8 ಏಲಕ್ಕಿ ಕಾಯಿ, ನಮ್ಮ ಹೆಬ್ಬೆರಳು ಗಾತ್ರದಷ್ಟು ಒಣಶುಂಠಿಯನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ. ಕುದಿಯುತ್ತಿರುವ ಪಾಕದೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೇ ವೇಳೆ 250 ಗ್ರಾಂನಷ್ಟು ಎಳ್ಳನ್ನು ಬೆರೆಸಿ 10 ನಿಮಿಷಕ್ಕೊಮ್ಮೆ ಪಾಕವನ್ನ ತಿರುವುತ್ತಲೇ ಇರಿ. ಚೆನ್ನಾಗಿ ಕುದ್ದು ಕುದ್ದು ಪಾಕ ಬಬಲ್ ಗಮ್ ರೀತಿ ಅಂಟೋದಕ್ಕೆ ಶುರುವಾಗುತ್ತೆ. ಪಾಕ ಹದವಾಗಿದೆ ಅನ್ನೋದನ್ನ ಟೆಸ್ಟ್ ಕೂಡ ಮಾಡಬಹುದು. ಒಂದು ಬಟ್ಟಲಿಗೆ ನೀರು ತುಂಬಿಸಿ ಅದರೊಳಗೆ ಅರ್ಧ ಚಮಚದಷ್ಟು ಪಾಕ ಹಾಕಿ. ಆಗ ಬೆಲ್ಲದ ಪಾಕ ನೀರಲ್ಲಿ ಕರಗೋದಕ್ಕೆ ಶುರುವಾದ್ರೆ ಹದ ಬಂದಿಲ್ಲ ಅಂತ ಅರ್ಥ. ಇನ್ನು ಕರಗದೇ ಇದ್ರೆ ಬಬಲ್ ಗಮ್ ಅಥವಾ ಹಲ್ವಾ ತರ ಆಗ್ತಿದೆ ಅಂದ್ರೆ ಪಾಕ ಹದವಾಗಿ ಬಂದಿದೆ ಅನ್ನೋದು ಕ್ಲಿಯರ್ ಆಗುತ್ತೆ. ಬಳಿಕ ಪಾಕದ ಪಾತ್ರೆಯನ್ನು ಕೆಳಗಿಳಿಸಿ ಗಾಳಿಯಾಡದಂತೆ ಮುಚ್ಚಿಡಿ. ಇಲ್ಲಿಗೆ ಎರಡನೇ ಹಂತ ಕಂಪ್ಲೀಟ್ ಆಯ್ತು. ಇನ್ನು ಮೂರನೇ ಹಂತ, ಬಿಸಿ ಬಿಸಿ ಪಾಕವನ್ನ 15 ನಿಮಿಷಗಳ ಕಾಲ ಮುಚ್ಚಿಡಬೇಕು. ಹಬೆಯಲ್ಲಿ ಪಾಕ ಇನ್ನಷ್ಟು ಹದಕ್ಕೆ ಬಂದಿರುತ್ತೆ. ಬಳಿಕ ಪಾಕಕ್ಕೆ ಮೊದಲೇ ಮಾಡಿಟ್ಟುಕೊಂಡಿದ್ದ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ಕಲಸ್ಕೊಳ್ಬೇಕು. ತಟ್ಟುವುದಕ್ಕೆ ಆಗುವಷ್ಟು ಗಟ್ಟಿಯಾಗುವ ತನಕ ಚೆನ್ನಾಗಿ ತಿರುಕೊಳ್ಬೇಕಾಗುತ್ತೆ. ತಟ್ಟುವುದಕ್ಕೆ ಸಾಧ್ಯವಾಗುವಷ್ಟು ಹದಕ್ಕೆ ಬಂದ ಬಳಿಕ ಮತ್ತೆ ಮುಚ್ಚಿಡಬೇಕು. ಅರ್ಧ ಗಂಟೆಗಳ ನಂತರ ಕಜ್ಜಾಯದ ಹಿಟ್ಟು ಕರೆಯುವುದಕ್ಕೆ ರೆಡಿಯಾಗಿರುತ್ತೆ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಸಣ್ಣ ಪ್ರಮಾಣದ ಉರಿ ಇದ್ರೆ ಸೂಕ್ತ, ಜೋರು ಉರಿ ಇದ್ರೆ ಸೀಯೋ ಸಾಧ್ಯತೆ ಇರುತ್ತೆ. ನಂತರ ಒಂದೊಂದೇ ಉಂಡೆಯನ್ನ ವಡೆ ರೀತಿ ತಟ್ಟಿ ಎಣ್ಣೆಯೊಳಗೆ ಹಾಕಿ ಕರಿಬೇಕು. ಚೆನ್ನಾಗಿ ಬೆಂದ ಬಳಿಕ 2 ಸವಟುಗಳ ಸಹಾಯದಿಂದ ಕಜ್ಜಾಯವನ್ನ ಹಿಂಡಿ ಮತ್ತೊಂದು ಪಾತ್ರೆಗೆ ಹಾಕೊಳ್ಳಿ. ಸ್ವಲ್ಪ ಆರಿದ ಬಳಿಕ ಕಜ್ಜಾಯವನ್ನ ತಿನ್ನಬಹುದು.
ಕಲಿಯುವವರೆಗೆ ಬ್ರಹ್ಮ ವಿದ್ಯೆ, ಕಲಿತ ಬಳಿಕ ಕೋತಿ ವಿದ್ಯೆ ಅನ್ನೋ ಹಾಗೆ ಸ್ವಲ್ಪ ಸಹನೆಯಿಂದ ಮಾಡಿದ್ರೆ ಮನೆಯಲ್ಲೇ ತಯಾರಿಸಿದ ಕಜ್ಜಾಯ ಸವಿಯೋ ಭಾಗ್ಯ ನಿಮ್ಮದಾಗುತ್ತೆ. ಈ ವಿಡಿಯೋ ನೋಡಿದ ಬಳಿಕ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.